ತಗೊಂಬಂದದಿಲ್ಲ, ಅದೇ ರೀತಿ ನೀವು ನಾಲ್ಕು ಮಂದಿ ಲೈನಕ್ಕೆ ತಗೊಂಡ್ಬರ್ಬೇಕ.
ಹಾ ಬರ್ತಾರ ಬರ್ತಾರ.
ಎಲ್ಲರ ಮಾತು ಫರಕ್ ಆದ್ರ ಈ ಯೂಟ್ಯೂಬನ್ ಚಲೋದಾಗ ಸಿಕ್ಕ ನೀವು ಎಲ್ಲಾ ಕಡೆ ಹೋಗಿಬಿಡ್ತೀರಿ ಮತ್ತೆ.
ಸತ್ಯನ ಸಕ್ಕಿರ ಮತ್ತೆ ಹೆಂಗ್ರಿ ಏನ ಬರೋಬರ್ತಿರ.
ಹಾ ಹೇಳಿಲ್ಲ ಅಂದಿರಿ, ಬರ್ಲಿ ಗಾಡಿ.
ಹಾ ನಡಿ.
ಒಂದ ಮುಳ್ಳಿನ ತುದಿ ಮ್ಯಾಲ ಮುಳ್ಳಿನ ಸಾವಿರ ಹಳ್ಳಿ, ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಹಳ್ಳಿ, ಒಂದೊಂದು ಹಳ್ಳ್ಯಾಗ
ಒಂದ ಒಂಬತ್ತು ಲಕ್ಷ ಜನ ಕಂಡೆ, ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ. ಮುಳ್ಳಿನ ತುದಿ ಮ್ಯಾಲ
ಮೂವತ್ತಾರ ಸಾವಿರ ಹಳ್ಳಿ, ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಹಳ್ಳಿ,
ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ, ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ.
ಒಂದ ಎತ್ತಿನ ಹೆಜ್ಜಾಗ ಎತ್ತಿನ ಹೆಜ್ಜಾಗ ಎತ್ತಗೈಯ ನೆಲಕಾಲಾರ್ದ ನೀರ, ಎತ್ತಿನ ಹೆಜ್ಜಾಗ ಎತ್ತಗೈಯ ನೆಲಕಾಲಾರ್ದ ನೀರ, ಸುತ್ತ ನೀರ ಕಂಡೆ ನೀರಿನ ನಡುವ ಬೆಂಕಿ ಕಂಡೆ, ಸುತ್ತ ನೀರ ಕಂಡೆ ನೀರಿನ ನಡುವ ಬೆಂಕಿ ಕಂಡೆ. ಆ ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಹಳ್ಳಿ,
ಒಂದ ಮುಳ್ಳಿನ ತುದಿ ಮ್ಯಾಲ
ಮೂವತ್ತಾರ
ಸಾವಿರ ಹಳ್ಳಿ,
ಒಂದೊಂದು ಹಳ್ಳ್ಯಾಗ
ಒಂಬತ್ತು ಲಕ್ಷ ಜನ ಕಂಡೆ, ಒಂದೊಂದು ಹಳ್ಳ್ಯಾಗ ಒಂಬತ್ತು
ಲಕ್ಷ ಜನ ಕಂಡೆ. ಏ ಯಾರ್ ಮೂರ್ಲೆ ಹದಿನೆಂಟು, ಆರ್ ಮೂರ್ಲೆ ಹದಿನೆಂಟು, ಗಂಟಿಗೆ ಬಡ್ಡಿ ತೊಂಬತ್ತಾರು, ಆರ್ ಮೂರ್ಲೆ ಹದಿನೆಂಟು ಗಂಟಿಗೆ ಬಡ್ಡಿ ತೊಂಬತ್ತಾರು, ನೂರ ಮೋತಿ ಹೂಳ ಮುತ್ಯನ ಮುಖದ ಒಳಗ ಕಂಡೆ, ಮೂರ ಮೋತಿ ಹೂಳ ಮುತ್ಯ ಮುಖದ ಒಳಗ ಕಂಡೆ.
ಬರ್ರ ಮುಳ್ಳಿನ ತುದಿ ಮ್ಯಾಲ
ಮೂವತ್ತಾರ ಸಾವಿರ ಹಳ್ಳಿ,
ಒಂದ ಮುಳ್ಳಿನ ತುದಿ ಮ್ಯಾಲ
ಮೂವತ್ತಾರ ಸಾವಿರ ಹಳ್ಳಿ,
ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ
ಕಂಡೆ, ಒಂದೊಂದು ಹಳ್ಳ್ಯಾಗ ಲಕ್ಷ ಜನ ಕಂಡೆ.
ಒಂಬತ್ತು
ಏ ಮಾರುತ ಗುಡಿ ಹೊರಗ, ಮಾರುತ ಗುಡಿ ಹೊರಗ ಅವರಿಗೆ ಊರೆಲ್ಲ ಸುಟ್ಟಾರೋ, ಮಾರುತಿ ಗುಡಿ ಹೊರಗ ಊರಿಗೆ ಊರೆಲ್ಲ ಸುಟ್ಟಾರು. ಅವ್ರ್ಯಾರು ಇವ್ರ್ಯಾರು ಯಾರಿ ಯಾರ್ಯಾರನ್ನು ಕಂಡು, ಅವ್ರ್ಯಾರ ಇವ್ರ್ಯಾರು ಯಾರಿ ಯಾರ್ಯಾರನ್ನು ಕಂಡೆ.
ಒಂದು ಮುಳ್ಳಿನ ತುದಿ ಮ್ಯಾಲ
ಮೂವತ್ತಾರು ಸಾವಿರ
ಹಳ್ಳಿ, ಒಂದು ಮುಳ್ಳಿನ
ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರು ಸಾವಿರ ಹಳ್ಳಿ.
ಒಂದೊಂದು ಹಳ್ಳ್ಯಾಗ ಲಕ್ಷ ಜನ ಕಂಡೆ, ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ. ಆ
ಹೇ ಬೀಳುವ ಮಠದೋಳು ಬೀಳುವ ಮಠದೋಳು ಬಾಳಾದ್ರ ಸಾಯುವ ಸಾಧೋರು. ಬೀಳುವ ಮಠದೋಳು ಬಾಳಾದ್ರ ಸಾಯುವ ಸಾಧೋರು. ಏಳೂರು ಸೀಮಿ ದಾಟಿ ಕಳೆಯೋಳು ದೇವಿಗೆ ನಾ ಕಂಡೆ. ಏಳೂರು ಸೀಮಿ ದಾಟಿ ದೇವಿಗೆ ನಾ ಕಂಡೆ.
ಒಂದು ಮುಳ್ಳಿನ ತುದಿ ಮ್ಯಾಲ ತಾರೆ ಸಾವಿರ ಹಳ್ಳಿ, ಮುಳ್ಳಿನ ತುದಿ ಮ್ಯಾಲ ತಾರೆ ಸಾವಿರ ಹಳ್ಳಿ, ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ, ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ. ಆ
ಏನ್ ಹೇಳ್ತಾರ ನೋಡ್ರಿ, ಒಂದ ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಹಳ್ಳಿ, ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ.
ಏನ್ ಹೇಳ್ತಾರ್ರಿ? ಹಾ, ಹೌದು.
ಮಾರುತಿ ಗುಡಿ ಹೊರಗ ಊರಿಗೆ ಯಾರಿಗೆ ಸುಟ್ಟಾರೋ ಅವ್ರ ಯಾರ ಇವ್ರ ಯಾರ ಯಾರಿಗೆ ಯಾರ್ಯಾರ ನಾನು ಕಂಡೆ ಅಂತ ಹೇಳ್ತಾರ್ರಿ.
ಹಾ, ಹೇಳ್ತಾರೆ ಶಾನ್ಯರ್ ಅದಾರ್ರಿ.
ಹೌದಲ್ಲ ಮಾಸ್ತರ?
ಹೌದು.
ಮತ್ತೇನ್ ಹೇಳ್ತಾರಪ್ಪ ಅಂದ್ರ, ಬೀಳುವ ಮಠಗಳು ಬೀಳುವ ಮಠಗಳು ಬಾಳ ಆದ್ರ ಸಾಯುವ ಸಾಧುರು.
ಮತ್ತೇನತ್ತಾರ್ರಿ? ಹಾ, ಬಾಳದ್ರ ಸಾಯುವ ಸಾಧುರು ಏಳು ಸೀಮೆ ದಾಟಿ ಏಳೂರು ಸೀಮೆ ಯಾವದ
ಏಳೂರು ಸೀಮಿ ದಾಟಿ, ಏಳೂರು ಸೀಮೆ ಅಂದ್ರೆ ಯಾವ್ದು ಹೇಳ್ಬೇಕು ಹುಡುಗಾಣಿ?
ಹೇಳ್ತಾರೆ ಶಾನ್ಯರ್.
ಯಾಕಪ್ಪ ಅಂದ್ರ ಬರೇ ನಾವ ಕೆದರ್ಕೋತ ಹೋಗುದು ಚಂದ ಅಲ್ಲ.
ಗುರುಗಳು ಕೇಳುವಂಗಿಲ್ಲ. ಹಾ,
ಯಾಕಪ್ಪ ಅಂದ್ರ ಬೇಡದಟ್ಟು ರೊಕ್ಕ ನಿನಗೂ ಕೊಟ್ಟಾರು, ಬೇಡದಟ್ಟು ರೊಕ್ಕ ನನಗೂ ಕೊಟ್ಟಾರ ಮಾಸ್ತರ.
ನಮಗೂ ಕೊಟ್ಟಾರ. ಹೌದೌದು.
ಬರೇ ನಾವ ಹಾ ನಾವ್ ಯಾಕಪ್ಪ ಅಂದ್ರ
ಕೋಲ್
ಹಾ,
ಬರೇ ನಾವು ಜೈ ಸಿ ಪಿ ಕೆದರುದು ನೀ ಬಂದ್ ಮುಚ್ಕೋತ ಹೋಗಬೇಡದನ.
ಹೋಗ್ಬೇಡ, ನೆಟ್ ಕುಡ್ಸಾಲ ಆಗಬಾರ್ದು,
ಹಾ ಕೂಡ್ಸಾಲ ಮಾಡಾಕ್ ಹೋಗ್ಬೇಡ ತಮ್ಮ.
ಬರೋಬ್ಬರ ಬೀಳ್ಬೇಕು ಸಾಲ.
ಬಹಳ ತಿಂಡಿಲೆ ಕಾರ್ಯಕ್ರಮ ಹೇಳ್ಯಾರ ಮಾಸ್ತರ.
ಹೌದ್ರಲ್ಲ?
ಅದಕ್ಕ ಹೆಂಗ್ ಹೇಳ್ಯಾರ ತಿಂಡಿಲೇಪ ಅಂದ್ರ, ತಿಂಡಿ ತೀರಿರ್ಬೇಕ ಮಾಸ್ತರ, ತಂಡಿ ಬಿಟ್ಟಿರ್ಬೇಕ.
ಹೆಂಗತ್ತೀರಿ? ಹಾ, ಹೌದ್,
ಸಂಜೆ ಹೊತ್ತು ಹೋಗುವ ಹೊತ್ನ್ಯಾಗ ಐದು ಗಂಟೆಕ ನಾಲ್ಕು ರೂಪಾಯಿ ರೊಕ್ಕ ಆಗಿರ್ಬೇಕು ಮಾಸ್ತರ್.
ನಾಲ್ಕು ದುಡ್ಡು ರೊಕ್ಕ ಆಗಿರ್ಬೇಕು. ಹೌದ್ರಲ್ಲ?
ಕಡ್ಡಿ ಬಿಡ್ಯಾರ, ಕಡ್ಡಿ ಬಿಡ್ಯಾರ ಹೇಳ್ತಾರೆ.
ಹೌದಲ್ಲ? ಕಡ್ಡಿ ಬಡಿ ಮಾಸ್ತರ್ ರಾವ್ ಸಾಬ್ ಕಾಕ ಕಾಳೆ ಬಾಳ ಸ್ಯಾನ್ಯಾರದಾರ್ರಿ, ಒಳ್ಳೆ ಕಲಾ ಒಳ್ಳೆ ಕಲಾವಂತರದಾರು.
ಶಾನ್ಯರದಾರು, ಉದ್ಕೊಂಡಾರು, ದೊಡ್ಡ ಕಲಾವಿದರದಾರು. ಹೌದು, ಬಿಟ್ಟಿಲ್ಲ ಬಿಟ್ಟಿಲ್ಲ.
ಒಂದು ಕಾಗದ ಬಿಟ್ಟಿಲ್ರಿ ಅವ್ರ.
ಬಿಟ್ಟಾರ್ರಿ,
ಹೌದ ಮಾಸ್ತರ?
ಹಾ,
ನಾವೇನು ಅಶಬ್ದ ಮಾತಾಡ್ಲಾರ್ದ, ಯಾವುದು ಹೊಲಸು ಮಾತಾಡ್ಲಾರ್ದ ಹೆಂಗ್ ಲೈನಕ್ ತಗೊಂಬಂದದಿಲ್ಲ, ಅದೇ ರೀತಿ ನೀವು ನಾಲ್ಕು ಮಂದಿ ಲೈನಕ್ ತಗೊಂಡ್ಬರ್ಬೇಕ.
ಹೌದ್. ಹಾ,
ತೊಗೊಂಬರ್ತಾರ್ರಿ ಕಡ್ಡಿ.
ಬರ್ತಾರ ಬರ್ತಾರ.
ಎಲ್ಲರ ಮಾತು ಫರಕ್ ಆದ್ರ ಈ ಯೂಟ್ಯೂಬನ್ ಚಲೋದಾಗ ಸಿಕ್ಕ ನೀವು ಎಲ್ಲಾ ಕಡೆ ಹೋಗಿಬಿಡ್ತೀರಿ ನಾವು.
ಹೌದ್,
ಸತ್ಯನ ಸಕ್ಕಿರ ಮತ್ತೆ ಹೆಂಗ್ರಿ ಏನ ಬರೋಬರ್ತೀರಿ.
ಸಾಕಾರಿ.
ಹಾ ಹೇಳಿಲ್ಲ ಅಂದಿರಿ, ಬರ್ಲಿ ಗಾಡಿ.
ಹಾ, ನಡಿ.
ಒಂದ ಮುಳ್ಳಿನ ತುದಿ ಮ್ಯಾಲ, ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಹಳ್ಳಿ.
ಒಂದ ಮುಳ್ಳಿನ ತುದಿ ಮ್ಯಾಲ
ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಹಳ್ಳಿ.
ಒಂದೊಂದು ಹಳ್ಳ್ಯಾಗ ಲಕ್ಷ ಜನ ಕಂಡೆ, ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ.
ಒಂದೊಂದು ಹಳ್ಳ್ಯಾಗ ಒಂಬತ್ತು ಲಕ್ಷ ಏ ಬೀಳುವ ಮಠದೋಳು, ಬೀಳುವ ಮಠದೋಳು ಬಾಳಾದ್ರ ಸಾಯುವ ಸಾಧೋರು. ಬೀಳುವ ಮಠದೋಳು ಬಾಳಾದ್ರ ಸಾಯುವ ಸಾಧೋರು. ಏಳೂರು ಸೀಮಿ ದಾಟಿ ಕಳೆಯುಳು ದೀವಿಗೆ ನಾ ಕಂಡೆ. ಏಳೂರು ಸೀಮಿ ದಾಟಿ ಕಳೆಯು ದೀವಿಗೆ ನಾ ಕಂಡೆ.
ಮುಳ್ಳಿನ ತುದಿ ಮ್ಯಾಲ
ಮೂವತ್ತಾರ ಸಾವಿರ ಹಳ್ಳಿ ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಹಳ್ಳಿ.
ಒಂದೊಂದು ಹಳ್ಳ್ಯಾಗ ಲಕ್ಷ ಜನ ಕಂಡೆ,
ಒಂದೊಂದು ಹಳ್ಳ್ಯಾಗ ಒಮ್ಮ ಒಂದೊಂದು ಹಳ್ಳ್ಯಾಗ
ಲಕ್ಷ ಜನ ಕಂಡೆ.
ಏ ಫೋಟೋ ಮುಡದ ಗುರುವ, ಫೋಟೋ ಮುಡದ ಗುರುವ ಶ್ರೇಷ್ಠ ಮಲ್ಲಿನಾಥ ಧೀರ. ಫೋಟೋ ಮುಡದ ಗುರುವ ಶ್ರೇಷ್ಠ ಮಲ್ಲಿನಾಥ ಧೀರ. ಶ್ರೇಷ್ಠಿ ಗಂಧವಾಡಿ ರಾಜು ಕಾಸಿಮನ ಕಂಡೆ.
ಕಂಡೆ
ಶ್ರೇಷ್ಠಿ ಗಂಧವಾಡಿ ರಾಜು ಕಾಸಿಮನ ಕಂಡೆ.
ಮುಳ್ಳಿನ ತುದಿ ಮ್ಯಾಲ
ಅಮವಾತಾರ ಸಾವಿರ ಮುಳ್ಳಿನ ತುದಿ ಮ್ಯಾಲ ಮೂವತ್ತಾರ ಸಾವಿರ ಒಂದೊಂದು
ಮ್ಯಾಲ ಹಳ್ಳ್ಯಾಗ ಒಂಬತ್ತು ಲಕ್ಷ ಜನ ಕಂಡೆ, ಒಂದೊಂದು ಹಳ್ಳ್ಯಾಗ ಲಕ್ಷ ಜನ ಕಂಡೆ.
ಒಂಬ.
ಕೆಲಸ ಹಿಂಗ ಆಗ್ಬೇಕು ಬಂದ್ ಯಾರು ತಗೊಂಡ್ರಿ.